Hi, hello friends, welcome my YouTube channel. ಬೆಳಗ್ಗೆ ಎದ್ದ ಬಳಿಕ ಸೋರೆಕಾಯಿ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರ ಅನೇಕ ಉಪಯೋಗಗಳನ್ನ ನಾನು ನಿಮಗೆ ಮತ್ತೊಮ್ಮೆ ತಿಳಿಸ್ತೀನಿ. ನನ್ನ ಮಗ ಮಾರ್ನಿಂಗ್ ಬೇಗ ಎದ್ದು ಸ್ಕೂಲಿಗೆ ರೆಡಿ ಆಗ್ತಿದ್ದಾನೆ. ಸ್ನಾನ ಮಾಡಿಕೊಂಡು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಫುಲ್ ರೆಡಿಯಾಗಿ ನಿಂತಿದ್ದಾರೆ ಅಣ್ಣನ ಜೊತೆ. ಮತ್ತು ಸ್ಕೂಲ್ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದೀವಿ. ಮತ್ತು ಸ್ಕೂಲಿಗೆ ಹೋಗ್ಬಿಟ್ಟು ನಾವು ಕರ್ಕೊಂಡು ಬರೋಕ್ಕೆ ಬಂದಿದ್ವಿ. ಅಣ್ಣ ಕರ್ಕೊಂಡು ಬರ್ತಿದ್ದಾರೆ. ಎಲ್ಲ ಬಾಯ್ ಹೇಳಿಬಿಟ್ಟು ಕಳಿಸ್ತಾ ಇದ್ದಾರೆ ನಮ್ಮ ಚೋಟುನ. ಅಣ್ಣ ಸಮ್ಮರ್ ಕ್ಯಾಂಪಿಗೆ ರೆಡಿ ಆಗಿಬಿಟ್ರು. ನಾನು ಹೋಗ್ತೀನಿ ಸಮ್ಮರ್ ಕ್ಯಾಂಪಿಗೆ ಅಂತ ಹೇಳಿ ನಮ್ಮ ಚೋಟು ಅಣ್ಣನ ಕೈ ಹಿಡ್ಕೊಂಡು ರೆಡಿ ಆಗಿಬಿಟ್ರು. ಅಂತೂ ಇಂತೂ ಅಣ್ಣನ್ನ ಒಳಗೆ ಕಳಿಸ್ಬಿಟ್ಟು ಇಲ್ಲಿ ಏನೋ ಸರ್ಕಸ್ ಮಾಡ್ತಾ ಬ್ಯಾನರ್ ಹಾಕಿರೋದನ್ನು ಅದನ್ನು ಎತ್ಕೊಂಡು ಫೋಟೋಕ್ಕೆ ಪೋಸ್ ಕೊಡ್ತಿದ್ದಾರೆ. ಫುಲ್ ಮೋಡ ಕವಿದ ವಾತಾವರಣ ಆಗಿಬಿಟ್ಟಿದೆ. ಫುಲ್ ಜೋರು ಮಳೆ ಬರುವಂಥ ಸಾಧ್ಯತೆಗಳಿವೆ. ಆದಷ್ಟು ಬೇಗ ಬಿಟ್ಬಿಟ್ಟು ನಾವು ಮನೆ ಕಡೆಗೆ ಬಂದುಬಿಟ್ವಿ. ಸದ್ಯ ಮಳೆ ಶುರು ಆಯಿತು. ಇವತ್ತಿಂದ ರಂಗೋಲಿ ಶುರು ಮಾಡ್ತಿದ್ದೀನಿ. ಸಮ್ಮರ್ ಕ್ಯಾಂಪಲ್ಲಿ ನಡೆದಂತಹ ಎಲ್ಲ ಚಟುವಟಿಕೆಗಳನ್ನು ನೋಡ್ಬೋದು ನೀವು. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸಮ್ಮರ್ ಕ್ಯಾಂಪನ್ನು.
Six, seven, you go there, you go there. Seven, go. Eight, go. Nine, go. 10, go.
Very good.
One, go. Jaldi. Two, go. Three, go. Four, go. Five, go, go, go. Six, go. Seven, go.
Finally summer ಕ್ಯಾಂಪಿಂದ ಅಣ್ಣನ ಕರ್ಕೊಂಬರ್ಲಿಕ್ಕೆ ರೆಡಿ ಆಗಿದ್ದಾರೆ ನಮ್ಮ ಚೋಟು. Thanks for watching. ಧನ್ಯವಾದಗಳು.